ದೇಶಕ್ಕೆ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೆಂಟು ವರ್ಷವಾದರೂ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತೊಂದರ ಎ ಅಡಿಯಲ್ಲಿ ನೀಡಲಾಗಿರುವ ಗುಣಮಟ್ಟದ ಉಚಿತ ಶಿಕ್ಷಣ ಮೂಲಭೂತ ಹಕ್ಕುಗಳನ್ನು ಸರ್ಕಾರ ಜನಸಾಮಾನ್ಯರಿಗೆ ಕೊಟ್ಟೇ ಇಲ್ಲ. ಇವತ್ತಿನ ದಿನ ಬಹುತೇಕ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ರಾಜಕಾರಣಿಗಳ ಕುಟುಂಬದವರ ಹಿಡಿತದಲ್ಲಿದೆ. ಇದರ ಜೊತೆಗೆ ಮ್ಯಾಗ್ನೆಟ್ ಶಾಲೆಗಳು ಹಾಗೂ ಕೆಪಿಎಸ್ ಶಾಲೆಗಳು ಎಂಬ ಹೆಸರಿನಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸಿ ಶಾಶ್ವತವಾಗಿ ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪರ ದಲ್ಲಾಳಿಯಾಗಿ ಸರ್ಕಾರ ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದೆ. ಇದರ ವಿರುದ್ಧ ಜನಸಾಮಾನ್ಯರು ಬೀದಿಗಿಳಿಯುವ ಸಮಯ ಬಂದಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಸರ್ಕಾರಿ ಶಾಲೆಗಳು ಉಳಿಯಬೇಕು. ಸರ್ಕಾರಿ ಶಾಲೆಗಳೇ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು. ಆದ್ದರಿಂದ ರಾಜ್ಯದಲ್ಲಿ ಏಕರೂಪ ಸಮಾನ ಶಿಕ್ಷಣ ನೀತಿಯನ್ನ ಜಾರಿಗೆ ತಂದು ಇವತ್ತಿನ ದಿನ ರಾಜಕಾರಣಿಗಳು ಸರ್ಕಾರಿ ನೌಕರರ ಮಕ್ಕಳಿಗೆ ಸಿಗ್ತಾ ಇರುವ ಗುಣಮಟ್ಟದ ಶಿಕ್ಷಣ ಬಡವರ ಮಕ್ಕಳಿಗೂ ಸಿಗಬೇಕು ಎಂಬ ಬೇಡಿಕೆಯೊಂದಿಗೆ ಮಂಡ್ಯ ಜಿಲ್ಲಾ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ಎಸ್ಡಿಎಂಸಿ ಸಂಘ ಮೂರು ದಿನಗಳ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದೆ. ರಾಜ್ಯದ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲೂ ಎಲ್ಕೆಜಿಯಿಂದ ಐದನೇ ತರಗತಿವರೆಗೆ ದ್ವಿಭಾಷೆಯಲ್ಲಿ ಸಿಬಿಎಸ್ಇ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯ ಒದಗಿಸಬೇಕು. ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ನವೋದಯ ಮಾದರಿ ಸಿಬಿಎಸ್ಇ ವಸತಿ ಶಾಲಾ ಶಿಕ್ಷಣ ನೀಡಬೇಕು. ಕೊನೆಯದಾಗಿ, ಸರ್ಕಾರಕ್ಕೆ ಯೋಗ್ಯತೆ ಇಲ್ಲವಾದರೆ ಶಿಕ್ಷಣ ಇಲಾಖೆಯ ಅನುದಾನವನ್ನ ನೇರವಾಗಿ ಪ್ರತಿಯೊಂದು ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಖಾತೆಗೆ ವರ್ಗಾಯಿಸಿದ್ರೆ ಹಾಲಿನ ಡೈರಿ ರೀತಿ ಎಸ್ಡಿಎಂಸಿ ಅವರೇ ಶಿಕ್ಷಕರ ನೇಮಕ ಮಾಡಿ ಮೂಲಭೂತ ಸೌಕರ್ಯ ಒದಗಿಸಿ ಶಾಲೆಗಳನ್ನ ಮುನ್ನಡೆಸಿ ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕುವ ಕೆಲಸಕ್ಕೆ ಶಾಶ್ವತವಾಗಿ ತೆರೆ ಎಳೆಯಲಿದ್ದಾರೆ. ಈ ಸಂದರ್ಭದಲ್ಲಿ ಅಶ್ವತ್ಥ ಟಿ ಮರಿಗೌಡ, ನೆರವು ಕಟ್ಟಡ ಮತ್ತು ಅಸಂಘಟಿತ ಸಂಘ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಸಂತೋಷ್ ಮಂಡ್ಯಗೌಡ, ಇಂಡುವಾಳ ಚಂದ್ರಶೇಖರ್, ಶಿವಳ್ಳಿ ಚಂದ್ರಶೇಖರ್, ಅನಿಲ್ ಕುಮಾರ್, ವಿಎಂ ರೇವಣ ಮೈಸೂರು, ಮಂಡ್ಯ ಜಿಲ್ಲಾ ರೈತರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಎಸ್ಡಿಎಂಸಿ ಸಂಘ ಪದಾಧಿಕಾರಿಗಳು ಮತ್ತು ನೆರವು ಮಂಡ್ಯ ಅಧ್ಯಕ್ಷರ ನವೀನ್ ಕುಮಾರ್, ನೆರವು ಮಳವಳ್ಳಿ ತಾಲೂಕು ಅಧ್ಯಕ್ಷರು ವಿನೋದ್ ಕುಮಾರ್, ಬೆಂಗಳೂರು ದಕ್ಷಿಣ ಜಿಲ್ಲಾ ಅಧ್ಯಕ್ಷರು ಬೋರೇಗೌಡ ಟಿಎಂ ಮತ್ತು ಕರ್ನಾಟಕ ತುಂಬೆಲ್ಲ ಇರುವ ನೆರವು ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗಿಯಾಗಿದ್ದರು. Bureau report cameraman Lal Singh Rathod ಜೊತೆ ಶಿವು ರಾಥೋಡ್, prajapower T V, Mandya.
ಆ, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಇಂಡುವಾಳ ಚಂದ್ರಣ್ಣವರು ಇದು ಮಾಡ್ತಾರೆ.
ಇದ್ರೆ ಈ ಒಂದು ಎರಡು ತಿಂಗಳಿನಲ್ಲಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಒಂದು ಹಳ್ಳಿನಲ್ಲಿ ಒಬ್ಬ ಮಾಸ್ಟ್ರು ತಾನು ಊಟ ಮಾಡೋ ತಟ್ಟೆನ ತೊಳೆಯೋದಕ್ಕೋಸ್ಕರ ಮೂರನೇ ಕ್ಲಾಸ್ ಹುಡುಗ ನಿರಂಜನ್ ಅಂತ ಹುಡುಗ ತೊಳ್ಕೊಬರೋದಕ್ಕೆ ಕಳಿಸಿದ್ದಾರೆ. ಆ ಹುಡುಗ ಆ ಶಾಲೆನಲ್ಲಿ ಹತ್ತಡಿ ಸಂಪಿದ್ದದ್ದು, ನೀರು ತುಂಬಿತ್ತು.
ಆ ಹುಡುಗ ಮರಣ ಹೊಂದಿದ್ದಾನೆ. ಮಾಸ್ಟ್ರು ಆ ಹುಡುಗನ ಬಗ್ಗೆ ಅವ್ರ ಏನು ಸಹಪಾಠಿಗಳು ಹೋಗಿ ಹೇಳಿದ್ರು ಮಾಸ್ಟ್ರು ಈಚೆ ಬಂದಿಲ್ಲ ರೂಮ್ ಬಿಟ್ಟು. ಅವ್ರ ಕುಟುಂಬದವ್ರು ಬಂದು ಆ ಹುಡುಗನ ಮೇಲೆತ್ತಿ ನೀರೇನು ತುಂಬಿಕೊಂಡಿದ್ದ ಹೊಟ್ಟೆ ಒಳಗೆಲ್ಲ ನೀರನ್ನ ತೆಗಿಸಿ ಈಚೆಗೆ ಹಾಸ್ಪಿಟ್ಲ್ ತಗೊಂಡೋಗಿದ್ದಾರೆ. ಆವಾಗಲೂ ಅವನು ಈಚೆ ಬಂದಿಲ್ಲ. ಮತ್ತೆ ಏನು ಎಫ್ ಐ ಆರ್ ಮಾಡ್ತಾರೆ ಅಂತ ಹೇಳಿ ಅವ್ರದ್ದೇನು ಯೂನಿಯನ್ ಇರ್ತದೆ ಟೀಚರ್ಸ್ದು, ಒಂದ್ ಇಪ್ಪತ್ತು ಜನ ಮೂವತ್ತು ಜನ ಕಳಿಸಿ ಎಫ್ ಐ ಆರ್ ಮಾಡ್ದಂಗೆ ನೋಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಎಸ್ ಡಿ ಎಂ ಸಿ ಸಂಘದವರು ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ದಿವಸ ಎಲ್ಲ ಶಾ ಕರ್ನಾಟಕದಲ್ಲಿ ಎಷ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರು ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ಲ ಹೇಳಿ ಸ್ಕೂಲ್ ಮಾಸ್ಟರ್ಗಳು ಕಪ್ಪು ಬಟ್ಟೆ ಕಟ್ಕೊಂಡು ಚಳವಳಿ ಮಾಡ್ಬೇಕು ಅಂತ ಹೇಳಿತ್ತು. ಆದ್ರೆ ಮಾಸ್ಟರ್ಗಳು ಯಾರು ಆ ಕೆಲಸ ಮಾಡಲಿಲ್ಲ. ನಾವು ಕೆಲವು ಶಾಲೆಗೆ ಹೋಗಿ ಆ ಮಗುಗೆ ಮೌನ ಆಚರಿಸಿ ಮಕ್ಕಳ ಕೈನಲ್ಲಿ ನಾವು ಎಲ್ಲ ಸೇರಿ ನಾವು ಆ ಮಾಸ್ಟರ್ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಏನ್ ಹೇಳಿದೀವಿ ಅಂದ್ರೆ, ಅವರು ಎಷ್ಟು ವರ್ಷ ಸರ್ವಿಸ್ ಅಲ್ಲಿ ಇರ್ತಾರೋ ಅಷ್ಟು ದುಡ್ಡು ನಾವು ಕುಟುಂಬ ಕೊಡ್ಬೇಕು, ಅವ್ರನ್ನ ಜೈಲಿಗೆ ಹಾಕ್ಬೇಕು ಅಂತ ಹೇಳಿದ್ದೀವಿ. ಸರ್ಕಾರದವರು ಒಂದು ಕಾಲು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕಣ್ಣು ಆಟ ಆಡ್ತಾ ಇದಾರೆ. ಒಬ್ಬ ಮಗು ಮೂರನೇ ಕ್ಲಾಸ್ ಹುಡುಗ ಅವನು ನೀರಲ್ಲಿ ಬಿದ್ದು ಸತ್ತೋದ್ರೆ ಒಂದು ಕಾಲು ಲಕ್ಷ ಸಾಕ ಸರ್ಕಾರದವ್ರು ಕೊಡೋದು. ಇದನ್ನೆಲ್ಲ ಖಂಡಿಸ್ತಾ ಈ ಚಳವಳಿನ ಹಮ್ಮಿಕೊಂಡಿದೀವಿ ನಾವು. ಮತ್ತೆ ಏನ್ ಸರ್ಕಾರದವರು ಖಾಸಗಿ ಶಾಲೆ ಏನು ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡ್ತಾರಂತೆ. ಹತ್ತು ಕಿಲೋಮೀಟರ್ ಸುತ್ತ ಇರೋ ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡಿ ಒಂದ್ ಸ್ಕೂಲ್ ಮಾಡ್ತಾರಂತೆ. ಉದಾಹರಣೆಗೆ ಬೆಳಿಗ್ಗೆ ನಾವಿಲ್ಲಿ ಎಲ್ಲ ರೆಡಿ ಮಾಡುವಾಗ ಗೋಪನಹಳ್ಳಿ ಅಂತ ಪಕ್ಕದಲ್ಲಿದೆ, ಹತ್ತನ್ನೆರಡು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಒಂದು ಹುಡುಗ ಬಂದ, ಚಳಿನಲ್ಲಿ ನಡುತ್ತಾ ಬಂದ. ನಮ್ಮ ಹತ್ರ ಫೋನ್ ಇಸ್ಕೊಂಡು ಅವ್ರ ಮನೆಯವ್ರಿಗೆ ಫೋನ್ ಮಾಡ್ದ, ನಾನು ಈ ತರ ಸ್ಕೂಲ್ ಸೇರಿದ್ದೀನಿ ಅಂತ. ಏನು ನಿಮ್ ನಿಮ್ ತಂದೆ ಏನಪ್ಪ ಕೆಲಸ ಮಾಡ್ತಾರೆ ಅಂತ ಕೇಳೋದಕ್ಕೆ ಎಳ್ನೀರು ವ್ಯಾಪಾರ ಮಾಡ್ತಾರೆ, ತಾಯಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಒಬ್ಬ ತಮ್ಮ ಎಲ್ ಕೆ ಜಿಗೆ ಹೋಗ್ತದೆ, ನಾನು ಐದನೇ ಕ್ಲಾಸ್ ಅಲ್ಲಿಂದ ಬಂದಿದ್ದೀನಿ, ನಡುಗ್ತಾ ಇದ್ದೆ ಚಳಿನಲ್ಲಿ. ನಿಮ್ಮೂರಲ್ಲೇ ಒಳ್ಳೆ ಶಿಕ್ಷಣ ಕೊಟ್ಟಿದ್ರೆ ಅಲ್ಲೇ ಓದ್ತಿದ್ದೆ ಅನ್ನೋದಕ್ಕೆ ಅಲ್ಲೇ ಓದ್ತಾ ಇದ್ದೆ ನಾನು ಅಂತ ಅಂದ. ಯಾಕೆ ಶಿಕ್ಷಣ ಕೊಡಬಾರ್ದು ಸರ್ಕಾರದವರು ಹಳ್ಳಿಗಳಲ್ಲಿ? ನಾವು ಕೆಲವು ಕರಪತ್ರ ಮಾಡ್ತಿದ್ದೇವೆ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಎರಡು ಭಾಷೆಯಲ್ಲಿ ಸಿ ಬಿ ಎಸ್ ಸಿ ಮಾಡಬೇಕು, ಶಿಕ್ಷಣ ಕೊಡಬೇಕು. ಐದರಿಂದ ಹನ್ನೆರಡನೇ ತರಗತಿವರೆಗೂ ವಸತಿ ಶಾಲೆಗಳು ಮಾಡಬೇಕು. ಇವತ್ತು ನವೋದಯ ಎಕ್ಸಾಮ್ ನಡೀತಾ ಇದೆ. ಎಷ್ಟು ಸೀಟು? ಎಂಬತ್ತು ಸೀಟು. ಎಂಬತ್ತು ಸೀಟ್ಗೆ ಮೂರ್ ಸಾವಿರದ ಐನೂರು ಜನ ಬರೀ ಎಕ್ಸಾಮ್ ಬರೀಕ್ ಹೋಗಿದ್ದಾರೆ.
ಶಿಕ್ಷಣ ನೀತಿಲಿ ಯಾಕೆ ಇವ್ರು ಅವ್ರಿಗೆ ಒಂದ್ ರೀತಿ, ನಮ್ಗೆ ಒಂದ್ ರೀತಿ? ಅಲ್ಲಿಗೇನು ಗ್ರಾಮಾಂತರ ಪ್ರದೇಶದಲ್ಲಿ ಮಕ್ಕಳುಗಳು ಶಿಕ್ಷಣ ಪಡಿಬಾರ್ದು, ಎಸ್ ಎಸ್ ಎಲ್ ಸಿ ಓದ್ಕೊಂಡು ಇವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಇವ್ರ ಮಕ್ಳುಗಳೆಲ್ಲ I A S, I P S ಅದು ಇದು ಮಾಡ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಓದಬಾರ್ದು. ಅವಿದ್ಯಾವಂತರ ರಾಜ್ಯ ಮಾಡಲು ಕೊಟ್ಟಿದ್ದಾರೆ ಇವರು ಸರ್ಕಾರದವರು. ನಿನ್ನೆ ಒಂದು ಪ್ರಶ್ನೆ ಮಾಡಿದ್ದಾರೆ ಸುರೇಶ್ ಕುಮಾರ್ ಅಂತ ಅವರು, ಏನು ವಿದ್ಯಾಮಂತ್ರಿ ಹೇಳ್ತೇನೆ, ಯಾತಕ್ಕೆ ಕಮ್ಮಿ ಆಯ್ತು ಇದು ಅಂತಂದ್ರೆ, ನಾವೆಲ್ಲ ಕೊಡ್ತಾ ಇದ್ದೀವಿ, ಬಿಸಿ ಊಟ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಕೊಡ್ತಾ ಇದ್ದೀವಿ, ಶೂ ಕೊಡ್ತಾ ಇದೀವಿ, ಸಾಕ್ಸ್ ಕೊಡ್ತಾ ಇದೀವಿ, ಬಟ್ಟೆ ಕೊಡ್ತಾ ಇದ್ದೀವಿ, ವಿದ್ಯೆ ಕೊಡ್ತಾ ಇದೀವಿ ಅಂತ ಹೇಳಿಲ್ಲ ಅಯೋಗ್ಯ. ಆ ಅಯೋಗ್ಯ ಮಂತ್ರಿ ವಿದ್ಯೆ ಕೊಡ್ತಾ ಇದೀವಿ ಅಂತ ಹೇಳ್ಬೇಕಲ್ವಾ? ವಿದ್ಯೆ ಮಂತ್ರಿ ಅದನ್ನು ವಿದ್ಯೆ ಕೊಡ್ತೀವಿ ಅಂತ ಹೇಳಲೇ ಇಲ್ಲ, ಕೊಟ್ಟಿದ್ರೆ ತಾನೇ ಹೇಳೋದು. ಇವರು ಖಾಸಗಿ ಶಾಲೆಯವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ದುಡ್ಡು ಹೊಡಿಯಕ್ ಮಾಡ್ತಾ ಇದಾರೆ. ಯಾಕೆಂದ್ರೆ ಖಾಸಗಿ ಶಾಲೆಗಳೆಲ್ಲ ಇರೋದು ಮಂತ್ರಿಗಳದು, ಎಂ ಎಲ್ ಎಗಳದು, ಲೀಡರ್ಗಳದೆ. ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತಾರೆ ಇವ್ರು ಎಲ್ಲಾ ವಿಷಯದಲ್ಲೂ ಅಷ್ಟೇ. ಸರ್ಕಾರ ಬಂದ್ರೆ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡ್ರೆ ರಾಜಕಾರಣ ಮಾಡ್ತಾ ಇರೋದು. ಇದು ನಮಗೆ ಇಡ್ಸೋದಿಲ್ಲ. ನಮ್ಗೆ ಪರಿಹಾರ ಸಿಗಬೇಕು. ಮಲಿ ಏನೋ ವಿಲೀನ ಆಗಬಾರ್ದು. ವಿಲೀನ ಮಾಡ್ಬಿಟ್ಟು ಮಲಿನ ಮಾಡಬಾರ್ದು ಇವರು ವಿದ್ಯೆನ. ಇಡೀ ರಾಜ್ಯದಲ್ಲಿ ಎಲ್ರಿಗೂ ವಿದ್ಯೆ ಸಿಗಬೇಕು ಸಮಾನತೆಯಿಂದ. ಅವ್ರ ಮಂತ್ರಿ ಮಗ ಆಗಿರ್ಲಿ, ಕಬ್ಬು ಕಡಿಯೋನ್ ಮಗ ಆಗಿರ್ಲಿ, ಕೂಲಿಕಾರರ ಮಗ ಆಗಿರ್ಲಿ, ಎಲ್ರಿಗೂ ಸಮಾನತೆ ವಿದ್ಯೆ ಸಿಗ್ಬೇಕು ಅಂತೇಳಿ ನಮ್ಮ ಯುವ ಹೋರಾಟ ಇವತ್ತು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಸುರೇಂದ್ರ ಅವ್ರಿಗೆ ಎರಡು ನಿಮಿಷ ಮೌನ ಹಾಕೊಂಡು ಕೂತು ನಾವು ಚಳವಳಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ.